Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಭೂಮಿ ಮಾತಾಡ್ತಾ ಇರ್ತಾರೆ. ಅದನ್ನ ಸಂಗೀತ ಕೇಳಿಸ್ಕೊಂಡು, ಅಲ್ಲ ಭೂಮಿ, ಯಾರಿಗೆ ಯಾರ ಮೇಲೆ ಹಠ, ಯಾಕೋ ಏನಾಯ್ತು ಅಂತ ಸಂಗೀತ ಕೇಳ್ತಾರೆ. ಅತ್ತೆ, ನಿಮ್ ಮಗನ್ಗೆ ಇನ್ಯಾರ ಮೇಲೆ ಹಠ ಕೋಪ ಇರುತ್ತೆ, ನನ್ ಮೇಲೇನೆ ಅಂತ ಭೂಮಿ ಹೇಳ್ತಾಳೆ. ಯಾಕೋ ನನ್ ಸೊಸೆ ಮೇಲೆ ಹಠ ಸಾಧಿಸ್ತೀಯಾ ಅಂತದೇನೋ ಮಾಡಿದ್ಲು ನನ್ ಸೊಸೆ ಅಂತ ಸಂಗೀತ ಕೇಳ್ತಾರೆ. ಅಯ್ಯೋ ಹೋಗ್ಲಿ ಬಿಡಮ್ಮ, ನಂಗಂತೂ ನಾಚಿಕೆ ಆಗುತ್ತೆ ಅದನ್ನೆಲ್ಲ ಹೇಳಕ್ಕೆ ಅಂತ ಅಜಿತ್ ಕೇಳ್ತಾನೆ. ಏ ಪರವಾಗಿಲ್ಲ ಹೇಳು, ಅಮ್ಮನ ಹತ್ರ ಹೇಳೋದಕ್ಕೆ ಏನೋ ನಾಚಿಕೆ ನಿನ್ಗೆ ಅಂತ ಸಂಗೀತ ಕೇಳ್ತಾರೆ. ಅದು ಏನಿಲ್ಲಮ್ಮ, ನಿಮ್ ಸೊಸೆ ಹತ್ರ ನಾನ್ ಏನೋ ಕೇಳ್ದೆ, ಅವಳು ಕೊಡಲ್ಲ ಅಂತ ಹೇಳ್ಬಿಟ್ಲು ಅಂತ ಅಜಿತ್ ಹೇಳ್ತಾನೆ. ಅಲ್ಲ, ಇಷ್ಟಕ್ಕೂ ನೀನೇನ್ ಕೇಳ್ದೆ, ಅವಳೇನ್ ಕೊಡಲ್ಲ ಅಂತ ಹೇಳಿದ್ಲು ಅಂತ ಸಂಗೀತ ಕೇಳ್ತಾರೆ. ಏನಿಲ್ಲಮ್ಮ, ಒಂದು ಮುತ್ ಕೇಳ್ದೆ, ಅವಳು ನಂಗ್ ಕೊಡ್ಲಿಲ್ಲ, ಒಂದೇ ಒಂದ್ ಮುತ್ ಕೊಡು ಅಂತ ಹಠ ಮಾಡ್ತಾ ಇದ್ದೆ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ಅದನ್ನೆಲ್ಲ ಅಜ್ಜಿ ಕೇಳಿಸ್ಕೊಂಡು, ಏ ಸಂಗೀತ, ಬೇಕಿತ್ತ ನಿಂಗಿದೆಲ್ಲ, ಈ ವಯಸ್ಸಿನಲ್ಲಿ ಇದನ್ನೆಲ್ಲ ಕೇಳ್ಬೇಕಾ, ಈ ಲವ್ ಮ್ಯಾರೇಜ್ ಆದವ್ರ ಹಣೆ ಬರನೇ ಇಷ್ಟು ಅಂತೇಳಿ ಅಜ್ಜಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅಮ್ಮ, ನಿಮ್ದು ಮತ್ತೆ ಅಪ್ಪಂದ್ ಕೂಡ ಲವ್ ಮ್ಯಾರೇಜ್ ಅಲ್ವಾ ಅಂತ ಅಜಿತ್ ಕೇಳ್ತಾನೆ. ಏ ಈ ಆಟಕ್ಕೆಲ್ಲ ನಾನಿಲ್ಲಪ್ಪ, ನೀನುಂಟು ಅವ್ರುಂಟು, ನಾನಿಲ್ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಏ ಹೋಗೋ ಸುಮ್ನೆ ಅಂತ ಹೇಳಿ ಸಂಗೀತ ಅಲ್ಲಿಂದ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಪೇಕ್ಷಾ ಅಂಜು ಹೇಳಿರೋ ಮಾತಿಗೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. I am really sorry Appu, ನನ್ ಮೇಲೆ ನೀನು ಕೋಪನಾ ಅಂತ ಅಂಜನ ಕೇಳ್ತಾಳೆ. ಕೋಪ ಬರ್ದೆ ಇನ್ನೇನು, ನಾನು ನಿನಗ್ ಸಪೋರ್ಟ್ ಮಾಡ್ತಾ ಇದ್ದೀನಿ, ಭೂಮಿ ಮೇಲೆ ನನ್ಗೆ ಯಾವ್ದೇ ರೀತಿ ಕೋಪ ಇಲ್ಲ. ಅಜಿತ್ ಯಾರ್ನ ಮದ್ವೆ ಆದ್ರೆ ನನ್ಗೇನು, ನಿನ್ನ ಸ್ಥಾನನ ಭೂಮಿ ಕಿತ್ಕೊಂಡಿದ್ದಾಳೆ ಅಂತ ನಾನು ನಿನಗ್ ಸಪೋರ್ಟ್ ಮಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ನನ್ ಮೇಲೆನೆ ಅವ್ರ ಹತ್ರ ಫಿಟ್ಟಿಂಗ್ ಇಟ್ಟಿದ್ಯಾ ಅಂತ ಅಪೇಕ್ಷೆ ಕೇಳ್ತಾಳೆ. ಸಾರಿ ಅಪ್ಪು, ಪ್ಲೀಸ್ ನನ್ ಮೇಲೆ ಕೋಪ ಮಾಡ್ಕೋಬೇಡ ಅಂತ ಅಂಜನ ಹೇಳ್ತಾಳೆ. ಅಜಿತ್ ದೃಷ್ಟಿಯಲ್ಲಿ ನೀನ್ ಮಾತ್ರ ಒಳ್ಳೆಯವಳಾಗ್ಬೇಕು ಅಂತ ನನ್ನನ್ನೇ ಸಿಕ್ಕಾಕಿಸ್ತೆ ಅಲ್ವಾ, ಇನ್ಮೇಲೆ ನಿನ್ ಸಹವಾಸನೆ ನನಗ್ ಬೇಡ, ಏನಾದ್ರೂ ಮಾಡ್ಕೊಂಡ್ ಹೋಗು ಅಂತ ಅಪೇಕ್ಷೆ ಕೇಳ್ತಾಳೆ. ಅಪ್ಪು ಪ್ಲೀಸ್ ಅಪ್ಪು, ಹಂಗೆಲ್ಲ ಅನ್ಬೇಡ, ಈ ಮನೆಯಲ್ಲಿ ನೀನೇ ನಂಗ್ ಸ್ಟ್ರೆಂತು. ಅದು ಅಜಿತ್ ನೋಡಿದ್ ಭಯದಲ್ಲಿ ಹಾಗೆಲ್ಲ ಹೇಳ್ಬಿಟ್ಟೆ ಅಷ್ಟೇ. ನಿನ್ ತಮ್ಮ ನಿನ್ಗಾದ್ರೆ ಒಂದೆರಡು ಬುದ್ಧಿ ಮಾತೇಳಿ ಬಿಟ್ಬಿಡ್ತಾನೆ. ಅಜಿತ್ ಏನಾದ್ರೂ ಕೋಪ ಮಾಡ್ಕೊಂಡು ಒಂದ್ ವೇಳೆ ನಮ್ಮನ್ನ ಮನೆಯಿಂದ ಆಚೆ ಹಾಕ್ಬಿಟ್ರೆ ನಾನು ಮತ್ತೆ ಮಾಮ್ ಎಲ್ಲಿಗ್ ಹೋಗ್ಬೇಕಪ್ಪು? ಅದಕ್ಕೆ ಆ ಮೂಮೆಂಟ್ಗೆ ಏನ್ ತೋಚ್ತೋ ನನ್ಗೆ ಅದನ್ನೇ ಹೇಳ್ಬಿಟ್ಟೆ. I am really sorry Appu ಅಂತ ಅಂಜನಾ ಕೇಳ್ಕೊಂತಾ ಇರ್ತಾಳೆ. ಸರಿ ಬಿಡು ಆಯ್ತು, ಯಾವತ್ತಿದ್ರೂನು ನಾವ್ ಮೂರು ಜನ ಒಂದೇ ಗ್ರೂಪು, ಏನೇ ಮಾಡ್ಬೇಕಂದ್ರುನು ನಂಗೆ ಹೇಳ್ಬಿಟ್ಟೆ ಮಾಡ್ಬೇಕು, ಆದ್ರೆ ಇನ್ನೊಂದ್ಸಲ ಈ ರೀತಿ ರಿಪೀಟ್ ಆಗ್ಬಾರ್ದು ಅಂತ ಅಪೇಕ್ಷೆ ಹೇಳ್ತಾಳೆ. ಶೋರ್ ಅಪ್ಪು, ನಾನ್ ಇನ್ ಯಾವತ್ತೂ ಈ ತರ ಮಿಸ್ಟೇಕ್ ಮಾಡಲ್ಲ ಅಂತೇಳಿ ಅಪೇಕ್ಷೆನ ಗಟ್ಟಿಯಾಗಿ ತಪ್ಕೊಂಡು ಅಲ್ಲೇ ನಿಂತಿದ್ದ ದೇವ್ಯಾನಿಗೆ ಎಲ್ಲ ಸರಿ ಆಯ್ತು ಅಂತೇಳಿ ಸಿಗ್ನಲ್ ಕೊಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜ್ಜಿ ದೇವ್ಯಾನಿನ ಕರೆದು, ನೋಡಮ್ಮ ದೇವ್ಯಾನಿ, ಪುರೋಹಿತರು ಬರೋಕ್ ಟೈಮ್ ಆಗಿದೆ, ಅಂಜು ರೆಡಿ ಆಗಿದ್ದಾರೆ ತಾನೆ ಅಂತ ಅಜ್ಜಿ ಕೇಳ್ತಾರೆ. ಅರೆ ಅತ್ತೆ, ಪುರೋಹಿತರು ಹುಡ್ಗುನ್ ಫೋಟೋ ತಗೊಂಡ್ ಬರ್ತಾ ಇದಾರೆ ಅಷ್ಟೇ, ನೀವು ನೋಡಿದ್ರೆ ನಮ್ಮ ಅಂಜು ನೋಡೋಕೆ ಗಂಡನ್ ಕಡೆಯವ್ರನ್ನ ಅವ್ರು ಕರ್ಕೊಂಡ್ ಬರ್ತಾ ಇದಾರೆ ಅನ್ನೋಷ್ಟು ಖುಷಿ ಪಡ್ತಾ ಇದಾರಲ್ಲ ಅಂತ ದೇವ್ಯಾನಿ ಹೇಳ್ತಾಳೆ. ಆಕಾಶದಲ್ಲಿ ಆರೋ ಪಕ್ಷಿ ಸುಸ್ತಾಗಿ ಕುಂತ್ಕೊಳ್ಳೋಕೆ ರೆಕ್ಕೆ ಬಡಿತಾ ಇರೋರಾಗಿ ನನ್ ಮನ್ಸಿಗೂ ಅಂಜನಾಗೆ ಬೇಗನೆ ಒಂದ್ ಗಂಡ್ ಸೆಟ್ಟಾಗಿ ಅವಳ ಕತ್ತಿಗೆ ತಾಳಿ ಬೀಳೋದನ್ನ ನೋಡೋದಕ್ಕೆ ಆತುರಿತಾ ಇದೆ ಅಮ್ಮ. ಒಂದೊಂದ್ ದಿನಾನು ರಾತ್ರಿ ಮಲ್ಗುವಾಗ ಮಾರನೇ ದಿನ ಸೂರ್ಯೋದಯನ ನೋಡ್ತೀನೋ ಇಲ್ವೋ ಅಂತ ಅನಿಸ್ತಾ ಇರುತ್ತೆ. ನನ್ಗಿವಾಗ ಉಳ್ದಿರೋದು ಎರಡೇ ಆಸೆ ಕಣಮ್ಮ, ಒಂದು ಶಾರದಾ ಮನಸ್ವಿನಿ ಮನೆಗ್ ಬರೋದನ್ನ ನೋಡ್ಬೇಕು, ಇನ್ನೊಂದು ಸಾಯೋದ್ರೊಳಗಡೆ ಅಂಜನಾಳ ಮದ್ವೆ ನೋಡ್ಬೇಕು. ಅದಕ್ಕೆ ಇವತ್ತು ತೋರ್ಸೋ ಯಾವ್ದಾದ್ರೂ ಗಂಡನ್ನ ಅಂಜನಾ ಏನಾದ್ರೂ ಒಪ್ಪಿಟ್ರೆ ನನ್ ಮನ್ಸಿಗೆ ನೆಮ್ಮದಿ ಆಗ್ಬಿಡುತ್ತೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಅದನ್ನೆಲ್ಲ ದೇವಯಾನಿ ಕೇಳಿಸ್ಕೊಂಡು, ಅಯ್ಯೋ ಮುದ್ಕಿ, ಅಂಜು ಮದ್ವೆ ನಡೆಯೋದು ಅಜಿತ್ ಜೊತೆಗೇನೆ, ಅದು ನೀನ್ ಬದುಕಿದ್ರು ನಡೆಯುತ್ತೆ, ನೀನ್ ಸತ್ರು ನಡೆಯುತ್ತೆ. ಬದುಕಿದ್ರೆ ಅವ್ನ್ ಮದ್ವೆ ಊಟ ಮಾಡ್ತೀಯಾ, ಏನಾದ್ರೂ ನೀನ್ ಸತ್ರೆ ಅವಳ ಮದ್ವೆ ದಿನ ನಿನ್ ಫೋಟೋ ಇಟ್ಟು ಅದ್ರ ಮುಂದೆ ವಡೆ ಪಾಯಸನ ಎಡೆ ಇಡ್ತೀನಿ ಅಂತ ದೇವೇನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಅಷ್ಟ್ರಲ್ಲಿ ಸಂಗೀತ ಪಲ್ಲವಿ ಪಲ್ಲವಿ ಅಂತ ಕೂಗ್ತಾ ಬರ್ತಾರೆ. ಹೇಳಿ ಅಮ್ಮೋರೆ ಅಂತ ಪಲ್ಲವಿ ಹೇಳ್ತಾಳೆ. ಪುರೋಹಿತರು ಬರ್ತಾ ಇದಾರೆ, ಸಿಹಿ ಮಾಡ್ಬೇಕು ಅಂತ ಹೇಳಿದ್ನಲ್ಲ ನಿಂಗೆ, ಸಿಹಿ ಮಾಡ್ದಿಯಾ ಅಂತ ಸಂಗೀತ ಕೇಳ್ತಾರೆ. ಭೂಮಿ ನಾನೇ ಮಾಡ್ತೀನಂದ್ಲು, ಅವಳೇ ಪಾಯಸನ ತಯಾರ್ ಮಾಡ್ತಾ ಇದ್ದಾಳೆ ಅಂತ ಪಲ್ಲವಿ ಹೇಳ್ತಾಳೆ. ಹೌದಾ, ಒಳ್ಳೇದಾಯ್ತು ಬಿಡು, ಅವಳೇ ಮಾಡ್ಲಿ ಅಂತ ಸಂಗೀತ ತಿರುಗ್ ನೋಡ್ತಾಳೆ. ಅಜ್ಜಿ ಮತ್ತೆ ದೇವೇನಿ ಇಬ್ರು ಅವಳನ್ನೇ ಗುರಾಯಿಸ್ತಾ ಇರ್ತಾರೆ. ಸಂಗೀತ ಏನು ಮಾತಾಡ್ದೆ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಭೂಮಿ ಪಾಯಸ ಮಾಡ್ತಾ ಇರ್ತಾಳೆ. ಭೂಮಿಗೆ ಲಕ್ಷ್ಮಿ ಫೋನ್ ಮಾಡ್ತಾರೆ. ಹಾಯ್ ಲಕ್ಷ್ಮಿ ಅಕ್ಕ, ಹೇಗಿದ್ದೀರಾ ಅಂತ ಭೂಮಿ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಿ ಭೂಮಿ, ನೀನ್ ಹೇಗಿದ್ಯಾ ಅಂತ ಲಕ್ಷ್ಮಿ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಕ್ಕ ಅಂತ ಭೂಮಿ ಹೇಳ್ತಾಳೆ. ಅಲ್ಲಿ ಮನೆಗೆಲ್ಲ ಹೊಂದ್ಕೊಂಡಿಯ ಭೂಮಿ, ಎಲ್ರು ನಿನ್ನ ಚೆನ್ನಾಗ್ ಮಾತಾಡ್ಸ್ತಾ ಇದಾರಾ ಅಂತ ಲಕ್ಷ್ಮಿ ಕೇಳ್ತಾರೆ. ಹ್ಞೂ ಅಕ್ಕ, ಎಲ್ರೂನು ತುಂಬಾನೇ ಚೆನ್ನಾಗ್ ಮಾತಾಡಿಸ್ತಾರೆ. ಅಷ್ಟೇ ಅಲ್ಲ ಅಕ್ಕ, ಅಜಿತ್ ಸಾಹೇಬ್ರು ಅಕ್ಕ ಇದಾರಲ್ಲ, ಅವ್ರಂತೂ ನನ್ನ ಒಂದ್ ನಿಮಿಷನೂ ಬಿಟ್ಟಿರಲ್ಲ. ಯಾವಾಗ ನೋಡಿದ್ರು ಭೂಮಿ ಭೂಮಿ ಅನ್ಕೊಂಡು ಕರೀತಾನೆ ಇರ್ತಾರೆ. ಅಷ್ಟೇ ಅಲ್ಲ ಅಕ್ಕ, ಅವ್ರೆಲ್ಲದಕ್ಕೂ ನನ್ ಕೈ ಹಿಡ್ಕೊಂಡೇ ಓಡಾಡ್ತಾ ಇರ್ತಾರೆ. ಅಷ್ಟು ಒಳ್ಳೆಯವ್ರಕ್ಕ ಈ ಮನೆಯವರೆಲ್ಲ ಅಂತ ಭೂಮಿ ಹೇಳ್ತಾಳೆ. ಅಲ್ಲ ಭೂಮಿ, ಇದನ್ನೆಲ್ಲ ಹೇಳಿ ನೀನು ನನ್ನನ್ನ ನಂಬಿಸ್ಬೋದು ಅಂತ ಅನ್ಕೊಂಡಿದ್ಯಾ? ಮದ್ವೆ ಆಗಿ ಹೋದ್ ದಿನಾನೇ ಮನೆಯವರೆಲ್ಲ ನಿನ್ ಜೊತೆ ಹೇಗ್ ನಡ್ಕೊಂಡ್ರು ಅಂತ ನೀನ್ ಹೇಳ್ದಲ್ಲ, ಆಗ್ಲೇ ನಂಗೆ ಗೊತ್ತಾಯ್ತು ಭೂಮಿ. ಆ ಮನೆಯವ್ರಿಗೆ ನಿನ್ ಮೇಲೆ ಇರೋ ಕೋಪ ಅಲ್ಲಿದ್ಲಿನ ಕೆಂಡತಂಗೆ, ಅದು ಅಷ್ಟ್ ಬೇಗ ಹಾರೋದಿಲ್ಲ ಭೂಮಿ. ಸುಮ್ನೆ ನನ್ನನ್ನ ಖುಷಿ ಪಡ್ಸೋಕೋಸ್ಕರ ಏನೇನೋ ಸುಳ್ನ ಪೋಣಿಸ್ಬೇಡ ಭೂಮಿ. ನನ್ ತಂಗಿ ಏನೇ ಇದ್ರೂನು ನೇರವಾಗಿ ನನ್ನ ಹತ್ರ ಹೇಳ್ತಾಳೆ. ನನ್ ತಂಗಿ ಮೊದ್ಲು ಹೇಗಿದ್ಲೋ ಆಗಿದ್ರೇನೆ ನಂಗೆ ಇಷ್ಟ ಭೂಮಿ ಅಂತ ಲಕ್ಷ್ಮಿ ಹೇಳ್ತಾರೆ. ಬೇಜಾರ್ ಮಾಡ್ಕೋಬೇಡ ಲಕ್ಷ್ಮಕ್ಕ, ನಿನಗೆ ಗೊತ್ತಲ್ವಾ ಗಂಡನ್ ಮನೆ ಅಂದ್ಮೇಲೆ ಒಂದ್ ಸ್ವಲ್ಪ ಮೇಲೆ ಕೆಳಗಡೆ ಇದ್ದೇ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲಾನು ಸರಿ ಹೋಗುತ್ತೆ. ಅಲ್ಲ ಲಕ್ಷ್ಮಕ್ಕ, ಇಷ್ಟಕ್ಕೂ ನಾನು ನಿನ್ ಮನೇಲಿ ಕೊನೆವರೆಗೂ ಇರೋದಕ್ ಬಂದಿದ್ದೀನಾ? ಒಂದು ವರ್ಷದಲ್ಲಿ ಒಂದ್ ತಿಂಗಳು ಮುಗಿತಾ ಬಂತು, ಇನ್ನೊಂದ್ ಹನ್ನೊಂದ್ ತಿಂಗಳು ಹಾಗೆ ನೋಡ್ತಾ ನೋಡ್ತಾನೆ ಮುಗ್ದೋಗುತ್ತೆ. ಅಷ್ಟ್ರಲ್ಲಿ ನಮ್ಮಮ್ಮನು ಬಿಡುಗಡೆ ಆಗಿ ಬಂದಿರ್ತಾರೆ. ಆಮೇಲೆ ಈ ಮನೆ ಕಡೆ ನನ್ ತಲೆ ಎತ್ ನೋಡೋ ಅಗತ್ಯನೂ ಬರೋದಿಲ್ಲ, ನಾನು ನನ್ ಟೀ ಅಂಗಡಿನಲ್ಲಿ ಜುಮ್ ಅಂತ ಇದ್ಬಿಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ನೀನಲ್ಲಿ ಒಂದ್ ವರ್ಷದ ಒಪ್ಪಂದದ ಮದ್ವೆ ಮುಗಿಸ್ಕೊಂಡ್ ಬರೋದ್ರೊಳಗಡೆ ಇಲ್ಲಿ ಟೀ ಅಂಗಡಿ ಇರುತ್ತೋ ಇರಲ್ವೋ ಅಂತ ಲಕ್ಷ್ಮಿ ಹೇಳ್ತಾರೆ. ಯಾಕಕ್ಕ ಈ ತರ ಎಲ್ಲ ಹೇಳ್ತಾ ಇದೀರಾ? ಆ ಟೀ ಅಂಗಡಿನೇ ನಂಗೆ ಅಪ್ಪ ಅಮ್ಮ ಇದ್ದಂಗೆ, ಮುಂದೆ ನನ್ನನ್ನ ಅದೇ ಸಾಕ್ಬೇಕಾಗಿರೋದಕ್ಕ ಅಂತ ಭೂಮಿ ಹೇಳ್ತಾಳೆ. ಯಾಕೋ ಗೊತ್ತಿಲ್ಲ ಭೂಮಿ, ಮುಂಚಿನ ತರ ಟೀ ಅಂಗಡಿನಲ್ಲಿ ವ್ಯಾಪಾರನೇ ಆಗ್ತಾ ಇಲ್ಲ. ಮಾಡಿದ ಕಜ್ಜಾಯ ಎಲ್ಲ ಹಾಗೆ ಒಣಗೋಗ್ತಾ ಇದೆ. ಬೆಳಿಗ್ಗೆಯಿಂದ ಸಂಜೆ ಗಂಟೆ ವ್ಯಾಪಾರ ಮಾಡಿ ಸಂಜೆ ಕಾಸು ಎಣ್ಸಿದ್ರೆ ಇನ್ನೂರು ರೂಪಾಯಿ ಕೂಡ ಉಡ್ತಾ ಇಲ್ಲ. ಹೀಗಿರುವಾಗ ನೀನ್ ತಕೊಂಡು ನನ್ಗೇನ್ ಕೊಡ್ತೀಯ ಹೇಳು ಅಂತ ಲಕ್ಷ್ಮಿ ಹೇಳ್ತಾರೆ. ಹಂಗೆಲ್ಲ ಹೇಳ್ಬೇಡಿ ಲಕ್ಷ್ಮಕ್ಕ, ಹೇಗಾದ್ರೂ ಮಾಡಿ ವ್ಯಾಪಾರ ನಡ್ಸಿ. ನಾನ್ ಇಲ್ಲಿರೋ ತನಕ ಅಜಿತ್ ಸಾಹೇಬ್ರು ಖರ್ಚನ್ನ ನೋಡ್ಕೊಂಡು ಅಮ್ಮನ್ ಕೇಸ್ಗೆ ದುಡ್ಡೊಂದಿಸ್ತಾರೆ. ಇಲ್ಲಿಂದ ನಾನ್ ಬಂದ್ಮೇಲೆ ಗಾಡಿನೇ ಅಲ್ವಾ ನನ್ಗೆ ಆಸರೆ ಅಂತ ಭೂಮಿ ಮಾತಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶ್ರವಣು ಪುರೋಹಿತ್ರನ್ನ ಕರ್ಕೊಂಡ್ ಬರ್ತಾನೆ. ಅಂಜು, ಅಪ್ಪು ನೋಡಿ ಪುರೋಹಿತರು ಬಂದಿದ್ದಾರೆ ಅಂತೇಳಿ ಎಲ್ರೂನು ಕರೆಸ್ತಾರೆ. ಅದನ್ನ ಭೂಮಿ ಕೇಳಿಸ್ಕೊಂಡು, ಲಕ್ಷ್ಮಕ್ಕ ನಾನ್ ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಅವಳು ಕೂಡ ಹಾಲಿಗೆ ಬರ್ತಾಳೆ.
ಅಂಜು, ಪುರೋಹಿತರು ಕಾಲಿಗೆ ಬಿದ್ದು ಆಶೀರ್ವಾದ ತಕೋ. ಎಷ್ಟೋ ಗಂಡು ಹೆಣ್ಗಳನ್ನ ಒಂದ್ ಮಾಡಿರೋ ರಾಶಿ ಇರುವಂತ ಕೈ ಅವ್ರದ್ದು. ನಿನ್ಗುನು ಅವರು ಒಳ್ಳೆ ಹುಡುಗನ ಹುಡುಕ್ತಾರೆ, ಫಸ್ಟ್ ಅವ್ರ ಹತ್ರ ಆಶೀರ್ವಾದ ತಕೋ ಅಂತ ಶ್ರವಣ್ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಅಂಜನಾ ಹೋಗಿ ಪುರೋಹಿತರ ಹತ್ರ ಆಶೀರ್ವಾದ ತಗೊಂತಾಳೆ. ಪುರೋಹಿತ್ರೆ, ನಿಮ್ ಬಾಯಕ್ಕೆ ಹಾಗೆ ನಮ್ಮ ಅಂಜುಗೆ ಬೇಗ ಜೋಡಿ ಕೂಡ್ ಬರ್ಲಿ ಅಂತ ಅಜ್ಜಿ ಹೇಳ್ತಾರೆ. ಖಂಡಿತ ಕೂಡ್ ಬರುತ್ತಮ್ಮ. ನೋಡಿ, ಹತ್ತು ಹದಿನೈದು ವರ್ಷಗಳಿಂದ ಯಾವ ಸಂಬಂಧನೂ ಕೂಡಿ ಬರ್ದೇ ಇರೋ ಹುಡ್ಗ ಹುಡ್ಗಿಗೆನೆ ಮದ್ವೆ ಮಾಡ್ಸಿದೀನಿ ಅಂದ್ಮೇಲೆ ನಿಮ್ಮ ಮಗಳಿಗೆ ಒಂದೊಳ್ಳೆ ಸಂಬಂಧನ ನೋಡ್ತಾ ಇರ್ತೀನ, ಖಂಡಿತ ನಾನು ನೋಡ್ಕೊಡ್ತೀನಿ ಅಂತ ಹೇಳಿ ಒಂದಷ್ಟು ಹುಡುಗರು ಫೋಟೋ ತಂದಿರ್ತಾರೆ ಪುರೋಹಿತರು. ಒಂದೊಂದಾಗೆ ಕೊಡ್ತಾ ಅವ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಅಮ್ಮ, ಈ ಹುಡುಗನ್ ಫೋಟೋ ನೋಡಿ, ಹೆಸರು ಸಿದ್ಧಾರ್ಥ್ ಅಂತ, I T ಕಂಪನಿನಲ್ಲಿ ಟೀಮ್ ಮ್ಯಾನೇಜರು ಅಂತ ಪುರೋಹಿತರು ಹೇಳ್ತಾರೆ. ಅಜ್ಜಿ ಫೋಟೋ ಇಸ್ಕೊಂಡ್ ನೋಡಿ ಎಲ್ರಿಗೂ ಪಾಸ್ ಮಾಡ್ತಾರೆ. ಈ ಹುಡುಗನ ಹೆಸರು ರಮೇಶ್ ಅಂತ, ಸಿವಿಲ್ ಇಂಜಿನಿಯರಿಂಗ್ ಮಾಡಿದಾನೆ, ಹಾಗಾಗಿ ಓನ್ ಕನ್ಸ್ಟ್ರಕ್ಷನ್ ಕಂಪನಿ ಇದೆ ಅಂತ ಹೇಳಿ ಮತ್ತೆ ಇನ್ನೊಂದ್ ಫೋಟೋ ಕೊಡ್ತಾರೆ. ಇವನ ಹೆಸರು ಶಿವಕುಮಾರ್ ಅಂತ ಹೇಳಿ ಮಾಡ್ಲಿಂಗ್ ಮಾಡ್ತಾ ಇದ್ದಾನೆ ಹುಡುಗ. ತುಂಬಾನೇ ಒಳ್ಳೆ ಕುಟುಂಬ ಅವ್ರದ್ದು, ಸ್ವಂತ ಮನೆ ಎಲ್ಲ ಇದೆ, ಒಳ್ಳೆ ಫ್ಯಾಮಿಲಿ ಅಂತೇಳಿ ಎಲ್ರು ಫೋಟೋನ ತೋರಿಸ್ತಾ ಇರ್ತಾರೆ ಪುರೋಹಿತರು. ಅಂಜನಾ, ಇದ್ರಲ್ಲಿ ಯಾವ್ದಾದ್ರು ಒಂದ್ ಹುಡ್ಗನ್ ಫೋಟೋನಾದ್ರೂ ಸೆಲೆಕ್ಟ್ ಮಾಡು ಅಂತ ಅಜಿತ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಅಂಜು, ಇಷ್ಟೆಲ್ಲ ಗಂಡ್ಕಳ್ದು ಫೋಟೋ ನೋಡ್ದಿಯಲ್ಲ, ಏನ್ ಅನ್ನಿಸ್ತು ನಿನ್ಗೆ ಅಂತ ಸಂಗೀತ ಕೇಳ್ತಾರೆ. ಗಂಡಿನ ಫೋಟೋಗಳು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ಎಲ್ಲಾನು ಒಳ್ಳೆ ಸಂಬಂಧಗಳೇ. ಅಂಜನಾ ಮೇಡಮ್ ಇಷ್ಟು ಜನ ಹುಡುಗರಲ್ಲಿ ಯಾರನ್ನೇ ಒಪ್ಕೊಂಡ್ರು ಸುಖವಾಗಿರ್ತಾರೆ, ಅದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಮದ್ವೆ ಆಗ್ಬೇಕಾಗಿರೋದು ನಮ್ಮ ಅಂಜನಾ, ಅಜಿತಿಂದ ಅಂತೂ ಅನ್ಯಾಯ ಆಯ್ತು, ಮತ್ತೆ ಅವಳಿಗೆ ಯಾವ್ದೇ ರೀತಿ ಅನ್ಯಾಯ ಆಗ್ಬಾರ್ದು, ಈ ಮದ್ವೆ ಒಂದು ಹೊಂದಾಣಿಕೆ ಅಂತ ಅವಳಿಗೆ ಅನ್ನಿಸ್ಬಾರ್ದು, ಅಂಜು ಒಪ್ಪೋ ಹುಡ್ಗನ್ ಜೊತೆನೆ ಅವಳ ಮದ್ವೆನ ಮಾಡ್ಸೋದು ಅಂತ ಅಜ್ಜಿ ಹೇಳ್ತಾರೆ. ನೋಡಿ, ಇದ್ರಲ್ಲಿ ಇನ್ನೊಂದಷ್ಟು ಹುಡ್ಗರ್ ಫೋಟೋ ಇದೆ, ಇದನ್ನು ನಿಮ್ ಮಗ್ಳಿಗ್ ತೋರ್ಸಿ, ಇದ್ರಲ್ಲಿ ಯಾವ್ದು ಒಪ್ಪಿಗೆ ಇದೆ ಅಂತ ಹೇಳಿದ್ರೆ ನಾನ್ ಮುಂದಿಂದು ಮಾತಾಡ್ತೀನಿ, ನಾನ್ ಇನ್ ಬರ್ತೀನಿ ಅಂತ ಪುರೋಹಿತ್ರು ಹೇಳ್ತಾರೆ. ಕುಂತ್ಕೊಳ್ಳಿ ಪುರೋಹಿತ್ರೆ, ಸ್ವಲ್ಪ ಸಿಹಿ ತಿನ್ಕೊಂಡೋಗಿ, ಭೂಮಿ ಹೋಗಮ್ಮ ಪೈಸಾ ತಗೊಂಡ್ ಬಾ ಅಂತ ಸಂಗೀತ ಹೇಳ್ತಾರೆ. ಬೇಡ ತಾಯಿ, ನಾನ್ ಯಾವತ್ತು ಅಂಜನಾ ಮದ್ವೆ ದಿನ ಗೊತ್ ಮಾಡ್ತೀನೋ ಅವತ್ತೇ ನಾನು ಸಿಹಿ ತಿನ್ನೋದು, ಸುಭತ್ಸ ಶೀಘ್ರಂ, ಎಲ್ಲಾನು ಒಳ್ಳೇದೇ ಆಗುತ್ತೆ, ನಾನ್ ಇನ್ ಬರ್ತೀನಿ ಅಂತೇಳಿ ಪುರೋಹಿತರಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ನಲ್ಲಿ ಹಬ್ಬ ಅಂತೂ ಅಂಜನಾ ಮದ್ವೆ ಮಾತುಕತೆ ಶುರು ಆಯ್ತು ಅಂತ ಅಜಿತ್ ಹೇಳ್ತಾನೆ. ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ ನಿಮ್ಮ ಉದ್ದೇಶ ಈಡೇರೋ ಟೈಮು ಬಂದೇ ಬಿಡ್ತು ಅಂತ ಭೂಮಿ ಹೇಳ್ತಾಳೆ. ಈ ಮಾತನ್ನ ಅಂಜನಾ ಮದ್ವೆ ಆದ್ಮೇಲೆ ಹೇಳಿದ್ರೆ ಚೆನ್ನಾಗಿರತ್ತೆ ಭೂಮಿ, ಯಾಕಂದ್ರೆ ಅವಳು ಸಾಮಾನ್ಯದವಳಲ್ಲ ಅಂತ ಅಜಿತ್ ಹೇಳ್ತಾನೆ. ಆದ್ರೆ ನಾನ್ ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಅಂಜನಾ ಮೇಡಮ್ ಅಜ್ಜಿ ಜೊತೆಲಿ ಒಳ್ಳೆಯವಳಾಗಿರೋದಕ್ಕೆ ಟ್ರೈ ಮಾಡ್ತಾ ಇದಾರೆ. ಈಗ ಅಜ್ಜಿನೇ ಅಂಜನಾ ಮೇಡಮ್ಗೆ ಬೇರೆ ಹುಡುಗನ ನೋಡ್ತಾ ಇರೋದು, ಅಜ್ಜಿಗೋಸ್ಕರನಾದ್ರೂ ಅಂಜನಾ ಮೇಡಮ್ ಒಂದ್ ಒಳ್ಳೆ ಹುಡುಗನ ಓಕೆ ಮಾಡ್ಬೋದು ಅಂತ ನಾನ್ ಅನ್ಕೊಂಡಿದೀನಿ ಅಂತ ಭೂಮಿ ಹೇಳ್ತಾಳೆ. ನನ್ಗೂನು ಅದೇ ಒಪ್ಸಿದೆ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ಒಂದ್ ವೇಳೆ ಪುರೋಹಿತರು ತೋರ್ಸೋ ಯಾವ್ದಾದ್ರು ಒಂದ್ ಸಂಬಂಧದಲ್ಲಿ ಅಂಜನಾ ಮೇಡಮ್ ಯಾವ್ದಾದ್ರು ಒಂದು ಸಂಬಂಧನ ಓಕೆ ಮಾಡಿದ್ರು ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಅಂಜನಾ ಮೇಡಮ್ದು ಮದ್ವೆನೇ ಆಗ್ಬಿಟ್ರೆ ನಮ್ಮ ಒಪ್ಪಂದದ ಮದ್ವೆ ಕೂಡ ಎರಡ್ ಮೂರ್ ತಿಂಗಳಲ್ಲಿ ಮುಗ್ದೋಗುತ್ತಲ್ವಾ ಅಂತ ಭೂಮಿ ಹೇಳ್ತಾಳೆ. ಏನು ಇವನಿಂದ ತುಂಬಾನೇ ಟಾರ್ಚರ್ ಆಗ್ತಾ ಇದೆ, ಒಂದ್ಸಲ ಇವನಿಂದ ತಪ್ಪಿಸ್ಕೊಂಡೋಗ್ಬಿಟ್ರೆ ಸಾಕು ಅಂತ ಅನಿಸ್ತಾ ಇದೆಯಾ ನಿಂಗೆ ಅಂತ ಅಜಿತ್ ಕೇಳ್ತಾನೆ. ಹಂಗಲ್ಲ ಸಾಹೇಬ್ರೆ, ಅಂಜನಾ ಮೇಡಮ್ ಬೇಗ ಮದ್ವೆ ಆದ್ರೆ ನಮ್ಮ ಮದ್ವೆಯಿಂದ ಮುಕ್ತಿ ಸಿಗುತ್ತಲ್ಲ ಅಂತ ಹೇಳ್ದೆ ಅಷ್ಟೇ ಅಂತ ಭೂಮಿ ಹೇಳಿ, ನಂಗೆ ಈ ಕಾಂಟ್ರಾಕ್ಟ್ ಮದ್ವೆನಲ್ಲಿ ಇದ್ರೂನು ಕಷ್ಟ, ಹೊರಗ್ ಬಂದ್ರೂನು ಕಷ್ಟನೇ, ಇದ್ರೆ ದಿನ ಬೆಳಗಾದ್ರೆ ಈ ಮನೆಯವ್ರನ್ನ ಎದುರಿಸ್ಬೇಕು, ಕಾಂಟ್ರಾಕ್ಟ್ ಏನಾದ್ರು ಮುಗಿದ್ರೆ ಮೊನ್ನೆ ಮೊನ್ನೆ ಆದ್ ಮದ್ವೆ ಆಗ್ಲೇ ಡಿವೋರ್ಸ, ನಿನ್ಗೆ ಗಂಡನೇ ಬೇಡವಾದ್ನ ಅಥವಾ ಗಂಡನೇ ನಿನ್ನ ಬಿಟ್ಬಿಟ್ನಾ ಅಂತ ದಿನ ಬೆಳಗಾದ್ರೆ ಸಮಾಜ ಚುಚ್ಚಿ ಚುಚ್ಚಿ ಮಾತಾಡುತ್ತೆ, ಅದನ್ನೆಲ್ಲ ಎದುರಿಸ್ಬೇಕು ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಜಿತ್ ಭೂಮಿ ಹತ್ರ ಬಂದು ಏನ್ ಯೋಚನೆ ಮಾಡ್ತಾ ಇದೀಯ ಭೂಮಿ ಅಂತ ಕೇಳ್ತಾನೆ. ಸಾಯಿಬ್ರೆ, ಒಂದ್ ವೇಳೆ ನಮ್ ಮದ್ವೆ ಎರಡ್ ಮೂರ್ ತಿಂಗಳಲ್ಲೇ ಮುಗಿದ್ರು ನೀವು ನಮ್ಮ ಅಮ್ಮನ ಕೇಸಿಂದ ಹಿಂದೆ ಸರಿಯಲ್ಲ ತಾನೆ, ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡ್ ಬರ್ತೀರಾ ಅಲ್ವಾ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ ಕಿವಿ ಮುಚ್ಕೊಂತಾನೆ. ಸಾಹೇಬ್ರೆ ಯಾಕ್ ಕಿವಿ ಮುಚ್ಕೊಂಡ್ರಿ ಅಂತ ಭೂಮಿ ಕೇಳ್ತೀನಿ. ಬಾಯಿ ಒಂದೇ ಕಡೆ ಸ್ಟ್ರಕ್ ಆಗಿ ಹಾಳಾಗಿರೋ ರೇಡಿಯೋ ತರ ಹೇಳಿದ್ದಾನೆ ಹೇಳಿ ಹೇಳಿ ನನಗೂನು ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಸಾಕಾಗೋಗ್ಬಿಟ್ಟಿದೆ ಯಪ್ಪ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ಮಾತಾಡಿ, ಯಾವಾಗ ನಮ್ಮ ಅಮ್ಮನ ಕೇಸಿಂದ ಆಚೆ ತರ್ತೀರಾ ಹೇಳಿ, ನಾನು ಹೇಳ್ತಿರೋದ್ ಕೇಳಿಸ್ತಾ ಇದೆಯಾ ನಿಮ್ಗೆ? ಸಾಹೇಬ್ರೆ ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡ್ ಬರ್ತೀರಾ ತಾನೆ, ಕೇಸಿಂದ ನಾವು ಬಿಟ್ರು ಹಿಂದೆ ಸರಿಯಲ್ಲ ತಾನೆ, ಹೇಳಿ ಸಾಹೇಬ್ರೆ ಅಂತೇಳಿ ಜೋರಾಗಿ ಕೈ ಕಿತ್ತಾಕ್ತಾಳೆ. ಮಿಸ್ ಆಗಿ ಅಜಿತ್ನ ಹೋಗಿ ಅಪ್ಕೊಂಡ್ಬಿಡ್ತಾಳೆ. ಇಬ್ರಿಗೂ ಒಂಥರ ಮುಜುಗರ ಆಗಿ ಅಜಿತ್ ಹಾಗೆ ನಾಚಿಕೆ ಪಟ್ಕೊಂಡು ಹೋಗಿ ಸೋಫಾ ಮೇಲೆ ಕುಂತ್ಕೊಂತಾನೆ. ಅದು ನಂಗೆ ಅಡಿಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಸಾಹೇಬ್ರೆ ಅಂತೇಳಿ ಭೂಮಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.